ಹಾರುಗೇರಿ ವರದಿ. ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಮತ್ತು ಶಾಸಕ ಮಹೇಂದ್ರ ತಮ್ಮಣ್ಣವರ ವೃಕ್ಷವನ ಉದ್ಘಾಟನಾ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗಳಕೋಡ್ ಪಟ್ಟಣದಲ್ಲಿ ಪರಮ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳವರ ನಲವತ್ತನೆಯ ಗುರುವಂದನಾ ಮಹೋತ್ಸವ ನಿಮಿತ್ತ ಮುಗಳಕೋಡ್ ಪಟ್ಟಣದ ಹೊರವಲಯದ ಜಿಎಲ್ಬಿಸಿ ಪ್ರವಾಸಿ ಮಂದಿರದಲ್ಲಿ ಹತ್ತಿರ ಖಾಲಿ ಇರುವ ಒಂದು ಎಕರೆ ಜಾಗದಲ್ಲಿ ಗಿಡಗಳನ್ನು ನೆಡುವ ಮೂಲಕ ನೂತನ ವೃಕ್ಷವನಕ್ಕೆ ರಿಬ್ಬನ್ ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಅರಬಾವಿ ಮತ್ತು ವಿನಾಯಕ್ ಜ್ಯುವೆಲರ್ಸ್ ಸದಸ್ಯರಿಂದ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಯವರ ನಲವತ್ತನೆಯ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಜನರಿಗೆ ಸಸಿ ನೀಡಿ ಗೌರವಿಸಿದರು. ನಂತರ ಶ್ರೀ ಮಠದ ಪೀಠಾಧಿಪತಿ ಶ್ರೀ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಮತ್ತು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರು ಸಸಿಗೆ ನೀರು ಹಾಕುವ ಮೂಲಕ ಒಂದು ಸಾವಿರ ಗಿಡ ನೆಡು ಕಾರ್ಯಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕುಡಚಿ ಶ್ರೀಮಠದ ಸಕಲ ಸದ್ಭಕ್ತರು, ಮುಗಳಕೋಡ್ ಪಟ್ಟಣದ ಪಂಚಾಯತ್ ಚುನಾಯಿತ ಜನಪ್ರತಿನಿಧಿಗಳು, ಅರಬಾವಿ ಫೌಂಡೇಶನ್ ಎಲ್ಲ ಸದಸ್ಯರು ಸೇರಿದಂತೆ ಮುಗಳಕೋಡ್ ಮಠದ ಸಕಲ ಭಕ್ತರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರ್, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಊರಿಗೊಂದು ವನ ಆಗಬೇಕು ಅಂತಕ್ಕಂಥ ಒಂದು ವಿಷಯವನ್ನು ಗಂಭೀರವಾಗಿ ತಗೊಂಡು ನಾವಿಲ್ಲಿ ಸುಮಾರು ನಾಲ್ಕೂವರೆ ಎಕರೆ ಒಳಗೆ ಒಂದು ಸಾವಿರ ಪ್ಲಾಂಟೇಶನ್ ಮಾಡ್ಬೇಕಂತ ನಿರ್ಧಾರ ಮಾಡಿ ಆ ಕೆಲಸವನ್ನು ಹೆಮ್ಮೆಯಿಂದ ಮುಗಿಸಿದ್ದೀವಿ ನಾವು. ಈಗ ನಮ್ಮ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಸ್ವಾಮಿಗಳ ಹುಟ್ಟುಹಬ್ಬದ ನಿಮಿತ್ತ ಊರಿನ ನಾಗರಿಕರು, ನಮ್ಮ ಯುವ ತಂಡ ಮತ್ತು ನಮ್ಮ ಸಂಸ್ಥೆಯವರು ಸೇರಿ ಇದನ್ನು ಅವ್ರಿಗೆ ಈ ಕಾಣಿಕೆಗೆ ಸಮರ್ಪಣೆ ಮಾಡ್ಬೇಕಂತೇಳಿ ಈ ವನಕ್ಕೆ ವೃಕ್ಷವನ ಅಂತ ಹೆಸರಿಟ್ಟು, ಈ ವೃಕ್ಷವನದಲ್ಲಿ ಹಸಿರು ಮಂಟಪ ಅಂತ ಒಂದು ಸಭಾಭವನವನ್ನು ಮಾಡಿ ಕಾರ್ಯ ಈ ಕಾರ್ಯವನ್ನು ಶುರುವಾತು ಮಾಡಿದ್ದೀವಿ. ಆ ಪೂಜ್ಯರಿಂದ ಉದ್ಘಾಟನೆಯನ್ನು ಮಾಡಿಸಿದ್ದೀವಿ. ಇದರ ತರಹೇವಾರಿ ಕೆಲಸಗಳು ಮತ್ತು ಇದರ ವಿಚಾರಗಳು ಭಾಳಷ್ಟು ಸದ್ಬಳಕೆ ಮಾಡುವಂಥ, ಪೂಜ ನಾಗರಿಕರೆಲ್ಲರೂ ಸದ್ಬಳಕೆ ಮಾಡುವಂಥ ವಿಚಾರಗಳದಾವ. ಮುಂದಿನ ದಿನಮಾನಗಳಿಗೆ ಇದನ್ನು ಬೆಳವಣಿಗೆ ಮಾಡಬೇಕಂತ ವಿಚಾರ ನಮ್ಮೆಲ್ಲ ಯುವಕ ತಂಡದಲ್ಲಿ ಜಾಸ್ತಿ ಇರೋದ್ರಿಂದ ತಾವೆಲ್ಲ ಸಹಕಾರ ಮತ್ತು ನಿಮ್ಮ ಸಹ ಭಾಳ ಮಹತ್ವ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ತಮ್ಮ ಹೆಸರು?
ಸಂತೋಷ್ ಅರಭಾವಿ.